Hello guys, welcome back my new vlog. ಇವತ್ತು ಎರಡು ವಿಷಯ ಉಂಟು, ಒಂದು ಸ್ಪೆಷಲ್ ಆದ ವಿಷಯ. ಫಸ್ಟ್ ಒನ್ ಎಂತ ಅಂತ ಹೇಳಿದರೆ ಶಿವರಾತ್ರಿ. ಹಾಗೆ ನನ್ನ ಕಡೆಯಿಂದ ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ. ಮತ್ತೊಂದು ಎಂಥ ವಿಷಯ ಅಂತ ಹೇಳಿದರೆ ನಮ್ಮ ಬರ್ಡೇ. ಹಾಗೆ ಎಂಥ ಸ್ಪೆಷಲ್ ಎಂತಿಲ್ಲ, ಈವ್ನಿಂಗ್ ನಾವು ಟೆಂಪಲಿಗೆ ಹೋಗ್ತೇವೆ ಅಷ್ಟೇ. ಬನ್ನಿ ನಾವೀಗ ಲಾಗ್ ಸ್ಟಾರ್ಟ್ ಮಾಡುವ. ಸ್ನಾನ ಮಾಡಿ ದೀಪ ಇಟ್ಟೆ ತುಪ್ಪದಲ್ಲಿ. ಇವತ್ತು ಕಾಫಿಗೆ ರೊಟ್ಟಿ ಮಾಡಿದ್ದಾರೆ.
ಇವತ್ತು ಕಾಫಿಗೆ ಎಂತ ಸ್ಪೆಷಲ್ ಅಂತ ಹೇಳಿದರೆ ರೊಟ್ಟಿ ಮತ್ತು ಟೊಮೆಟೊ ಗೊಜ್ಜು. ನನ್ನ ಬರ್ಡೇಗೆ ಇಬ್ಬರು ಮಕ್ಕಳು ವಿಶ್ ಮಾಡಿದರು. ಆ ವಿಶಸ್ ಮಾತ್ರ ನನಗೆ ತುಂಬ ಇಷ್ಟ ಆಯಿತು. ಈಗ ನೀವು ಆ ವಿಶ್ ಕೇಳಿ, ಎಷ್ಟು ಖುಷಿ ಆಗ್ತದೆ ಗೊತ್ತಾ ಕೇಳುವಾಗನೇ.
ಹ್ಯಾಪಿ ಬರ್ತ್ಡೇ ಅಕ್ಕ. ಹ್ಯಾಪಿ ಬರ್ತ್ಡೇ ಅಕ್ಕ.
ಮನೇಲಿ ಕೂತು ಬೋರ್ ಆಗ್ತಾ ಉಂಟು. ಹಾಗೆ ಬರ್ಡೇಗೆ ಸ್ಪೆಷಲ್ ಆಗಿ ನಾನು ಮನೆಯಲ್ಲೇ ಎಮ್ ಟಿ ಆರ್ದು ಗುಲಾಬ್ ಜಾಮೂನ್ ಮಾಡ್ತಿದ್ದೇನೆ. ಬನ್ನಿಗೆ ನಾವು ಗುಲಾಬ್ ಜಾಮೂನ್ ಮಾಡುವ. ಬೆಕ್ಕು ಮಲಗಿದೆ ಚಂದ. ಬನ್ನಿ ಮಾಡುವ. ಫಸ್ಟ್ ನಾನು ಎಮ್ ಟಿ ಆರ್ ಅವ್ರದ್ದು ಹುಡಿ ಹಾಕ್ತೇನೆ. ಫಸ್ಟ್ ಒಂದು ಪ್ಯಾಕೆಟ್ ಹಾಕಿಕೊಂಡೆ ನಾನು ಹುಡಿ. ನೆಕ್ಸ್ಟ್ ನೆಕ್ಸ್ಟ್ ನಾನು ಎಮ್ ಟಿ ಆರ್ದು ಒಂದು ಪ್ಯಾಕೆಟ್ ಹಾಕಿಕೊಂಡೆ ಹುಡಿ. ನೆಕ್ಸ್ಟ್ ಇದಕ್ಕೆ ನಾನು ಅಮೂಲ್ಯ ಈ ಕಂಪನಿದ್ದು ಹಾಲಿನ ಹುಡಿ ಹಾಕಿಕೊಳ್ತೇನೆ. ಇದಕ್ಕೆ ನಾನು ಇದಕ್ಕೆ ನೀರು ಹಾಕಿಕೊಂಡು ಉಂಡೆ ಮಾಡಿಕೊಳ್ತೇನೆ. ಎಷ್ಟು ಸಾಕು, ಮತ್ತೆ ಹಾಕಿಕೊಳ್ಳಬೇಕಾದ್ರೆ. ಈಗ ಈಗ ನಾವು ಮಿಕ್ಸ್ ಮಾಡಿಕೊಳ್ಳುವ. ಸ್ವಲ್ಪ ನೀರು ಕಮ್ಮಿ ಆಗಿ ಸ್ವಲ್ಪ ನೀರು ಹಾಕುವ ಈಗ. ಇವತ್ತು ಊಟಕ್ಕೆ ಎಂಥ ಸ್ಪೆಷಲ್ ನೋಡಿ, ಪಲ್ಯ, ತೊಂಡೆಕಾಯಿ ಪಲ್ಯ ಮತ್ತು ಬೆಂಡೆಕಾಯಿ ಸಾರು, ಬದನೆ ಬೆಂಡೆಕಾಯಿ ಎಲ್ಲ. ಬನ್ನಿ ನಾವೀಗ ಊಟ ಮಾಡುವ. ಇದೇ ಇವತ್ತಿನ ಸ್ಪೆಷಲ್ ನನಗೆ. ಬೆಕ್ಕು ನೋಡಿ ಫುಲ್ಲು ಮಲಗಿದೆ, ಚಂದನಿತ್ತೆ. ಇಶ್, ಅದರ ಸೀರೆ ನೋಡಿ. ಏಯ್ ಎದ್ದಾಳ, ಮಲಗುದೇ ಆಯ್ತಾ? ಹ್ಞೂ ಹ್ಞೂ ಜಾಮೂನ್ ಉಂಡೆ ರೆಡಿ ಆಯಿತು. ಎಣ್ಣೆಯಲ್ಲಿ ಕಾಯಿಸುವ ಇದನ್ನು. ಸಕ್ಕರೆ ಪಾಕ ರೆಡಿ ಆಯ್ತು ಇಲ್ಲಿ. ಗುಲಾಬ್ ಜಾಮೂನು ಕಾಯಿಸಿ ಆಯಿತು. ಇನ್ನು ಇನ್ನದನ್ನು ಸಕ್ಕರೆ ಪಾಕಕ್ಕೆ ಹಾಕುವ. ಗುಲಾಬ್ ಜಾಮೂನು ಆಯಿತು ಮಾಡಿ. ನಾನು ಇನ್ನು ಗುಲಾಬ್ ಜಾಮೂನೆಲ್ಲ ಸಕ್ಕರೆ ಪಾಕದ ರಸ ಹಿಡ್ಕೊಳ್ಳಿ, ಮತ್ತೆ ನೋಡುವ ಹೇಗುಂಟು ಟೇಸ್ಟ್ ಅಂತ. ಇವತ್ತು ಬರ್ಡೇ ಸ್ಪೆಷಲ್ ಎಂತ ಅಂತ ಹೇಳ್ತೇನೆ ನೋಡಿ. ಕ್ರೀಮ್ ಮತ್ತು ಗುಲಾಬ್ ಜಾಮೂನು, ಗುಲಾಬ್ ಜಾಮೂನು ನಾನು ಮಾಡಿದ್ದು. ಮತ್ತು ಐಸ್ ಕ್ರೀಮ್ ನನಗೆ ಬರ್ಡೇ ಲೆಕ್ಕದಲ್ಲಿ ಅವರ ಗಿಫ್ಟ್ ನನಗೆ ಫಸ್ಟ್. ಇದು ನನಗೆ ನಾ ಮಾಡಿದ್ದು ಗುಲಾಬ್ ಜಾಮೂನು. ಬನ್ನಿ ನಾವೀಗ ತಿಂದು ಟೇಸ್ಟ್ ಹೇಗುಂಟು ಹೇಳ್ತೇನೆ ನೋಡಿ. ನಾನೀಗ ಟೇಸ್ಟ್ ಮಾಡಿ ಹೇಳ್ತೇನೆ. ನಾನೀಗ ಗುಲಾಬ್ ಜಾಮೂನ್ ಒಟ್ಟಿಗೆ ಐಸ್ ಕ್ರೀಮ್ ಮಿಕ್ಸ್ ಮಾಡಿ ತಿಂತೇನೆ. ಹ್ಞೂ, ಸೂಪರ್ ಕಾಂಬಿನೇಷನ್ ಸೂಪರ್ ಉಂಟು. ನಾನು ಹೊರಡಿದ್ದೇನೆ ಈಗ ಟೆಂಪಲಿಗೆ ಹೋಗಲಿಕ್ಕೆ. ಇಲ್ಲಿ ಹತ್ತಿರ ಉಂಟು ನಮ್ಮ ಮನೆ ಹತ್ತಿರ ಟೆಂಪಲ್, ಅಲ್ಲಿಗೆ ನಾವೀಗ ನನ್ನ ಬರ್ಡೇ ಲೆಕ್ಕದಲ್ಲಿ ಹೋಗಿದಾಗ್ತದೆ, ಮತ್ತು ಶಿವರಾತ್ರಿ ಅಲ್ಲ, ಹಾಗೆ ಕೂಡ ಒಂದು ಹೋಗಿ ಬರುವಂತ ಹೋಗ್ತೇವೆ ಈಗ. ಬಾ, ಕೇಕ್ ಕಟ್ಟಿಂಗ್ ಮಾಡುವ ಬಾ. ಇದು ನನ್ನ ಬರ್ಡೇ ಸೆಲೆಬ್ರೇಷನ್ ಮಾಡಿದ ಕೇಕ್. ಇದು ನನ್ನ ಬರ್ಡೇ ತಗೊಂಬಂದ ಕೇಕ್, ಪ್ಲಮ್ ಕೇಕ್, ನನಗೆ ತುಂಬ ಇಷ್ಟ ನೋಡಿ. ನಾವು ಕೇಕ್ ಕಟ್ಟಿಂಗ್ ಮಾಡುವ. ತಂಗಿ ತಂದು ಕೊಟ್ಟದ್ದು ನನಗೆ. ನಾವಾಗೆ ಕೇಕೆಲ್ಲ ಕಟ್ ಮಾಡೋದಿಲ್ಲ, ಅವಳು ತಂದು ಕೊಟ್ಟರೆ ಮಾತ್ರ ಕೇಕ್ ಕಟ್ ಮಾಡ್ತೀನಿ. ಬನ್ನಿ ಕಟ್ ಮಾಡುವ. ನೋಡುವ ಈಗ ನೋಡಿದ್ದು ಕೇಕ್ ನಾವೀಗ ಕಟ್ ಮಾಡುವ ಬನ್ನಿ. ಅವಳಿಗೆ ವೇಟಿಂಗ್, ತಂಗಿಗೆ.
Happy birthday to you. Happy birthday to you.
ಆಯ್ತಾ?
Happy birthday to you.
ಮೋಯ್ ಮೋಯ್ ಆಯ್ತಾ? ಹಾಂ, ನಂದಂತ್ರ ಉಂಟು ಪುಟ್ಟ. ಈಗ ಹೋಗ್ತೇವೆ. ಫ್ರಂಟ್ ಕೂತ್ಕೊಳ್ತೀಯಾ? ಹ್ಞೂ, ಫ್ರಂಟ್ ಹೋಗ್ತಿದ್ದೇವೆ ಅಮ್ಮನ ಬಿಟ್ಟು. ಟೆಂಪಲಿಗೆ ಹೋಗಿ ಬರುವ. ನಾನು ಬ್ಯಾಗ್ ಹೊತ್ಕೊಂಡಿದ್ದೇನೆ. ಹ್ಞೂ, ಹೋದ್ವಿ. ರೀಚ್ ಆದ್ವಿ ನಾವು ಟೆಂಪಲ್ ಹತ್ತಿರ. ಇದೇ ಟೆಂಪಲ್, ಆಲಡ್ಕ ಶ್ರೀ ಸದಾಶಿವ ಟೆಂಪಲ್.
ಫೈವ್ ಡೇಸ್ ಆಯ್ತು ಬತ್ತು ತೊಳಿತೆ ಎಕ್ಸಾಮ್ ಉಂಟು ಎಲ್ಲ.
ಯಾಕೆ? ಬಂದ್ವಿ ಟೆಂಪಲ್ಗೆ ಹೋಗಿ. ರಿಟರ್ನ್ ಮನೆಗೆ ಹೋಗ್ತಾ ಇದ್ದೇವೆ. ಟೆಂಪಲ್ ಹೋಗಿ ಖುಷಿ ಆಯ್ತು ನನಗೆ. ಜೈ ಶ್ರೀರಾಮ್. ಟೆಂಪಲಿಗೆ ಹೋಗಿ ಬಂದ್ವಿ. I hope ನಿಮಗೆ ಈ ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟೇ ನನ್ನ ಇವತ್ತಿನ ಲಾಗ್, ನನ್ನ ಬರ್ಡೇ ಲಾಗ್. ಯಾರೆಲ್ಲ ನನಗೆ ವಿಶ್ ಮಾಡಿದರು, ಮಾಡಿದ್ದೀರಿ ಅಲ್ಲ, ನನಗೆ ಎರಡ ಬರ್ಡೇಗೆ ವಿಶ್ ಮಾಡಿದ್ದೀರಿ, ಅವರಿಗೆ thank you so much ಹೇಳ್ತೇನೆ. ಆಯಿತು, ನಾನು ಇವತ್ತಿಗೆ ಈ ಲಾಗನ್ನು ಎಂಡ್ ಮಾಡ್ತೇನೆ ಇಲ್ಲಿಗೆ.
ಒಂದು ಲಾಗ್ ಯಾನ್ ತೂಯಿನ ಯಾನೆ ಎಂಕೆ ಬರ್ತದೆ ಸೂಪರ್.
ಮಾತಾಡು. ಇಲ್ಲಿಗೆ ನಾನು ಈ ಲಾಗ್ ಎಂಡ್ ಮಾಡ್ತೇನೆ. ಯಾರಿಗೆಲ್ಲ ನನ್ನ ಈ ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಬಾಯ್ ಬಾಯ್.